Hi guys, welcome to CN vlogs. ನಾನಿವತ್ತು ಹೋಗ್ತಾ ಇದೀವಿ ಮೈಸೂರಿನಲ್ಲಿ ಹೊಸದಾಗಿ ಓಪನ್ ಆಗಿರ್ತಕ್ಕಂಥ
ಲೇ ಲೇ ಲೇ, ಫಸ್ಟ್ ನನ್ನೂ ತೋರ್ಸು, ಇಲ್ಲ ಸಣ್ಣ ಆಗ್ಬಿಟ್ಟವ್ರೆ ಅನ್ಕಂತವ್ರೆ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ನಮಸ್ಕಾರ, ನಾವಿದೀವಿ ಟೈರ್ ಫ್ಯಾಕ್ಟ್ರಿಲಿ. ಸಾರಿ
ಟೈರ್ ಫ್ಯಾಕ್ಟ್ರಿ ಇಲ್ಲ ಕಣ, payana car museum.
Car museum ಬಂದಿದೀವಿ. ಸೊ ನಿಮ್ಗೆ ನಾಲ್ಕು ಚಕ್ರದ ಕಾರ್ಗಳನ್ನೆಲ್ಲ ತೋರಿಸ್ತೀವಿ, ಬನ್ನಿ. ಇದು ಲೊಕೇಟ್ ಆಗಿರೋದು ಇನ್ನೆಲ್ಲೂ ಅಲ್ಲ, ನಮ್ಮ ಮೈಸೂರಿನಲ್ಲಿ ಶ್ರೀರಂಗಪಟ್ಟಣದಿಂದ ಮೈಸೂರು ಹೋಗುವ ರಸ್ತೆಯಲ್ಲಿ ಲೊಕೇಟ್ ಆಗಿರೋದು. ಮುಂದೆ ನೋಡ್ತಾ ಇರ್ಬೋದು ಭಾರತ್ ಬೆನ್ಸು, ಲಾರಿದು ಬೆನ್ಸು, ಕಾರ್ದಲ್ಲ. ಅದ್ರ ಆಪೋಸಿಟ್ ಅಲ್ಲಿ ಲೊಕೇಟ್ ಆಗಿರೋ payana car Museum. ಸೊ ಬನ್ನಿ ನೋಡೋಣ.
ನೋಡಿದ್ರೆ ಪಕ್ಕ ಇದು ಟೈರ್ ಫ್ಯಾಕ್ಟ್ರಿ ತರನೇ ಇದೆ.
ಅಂದ್ರೆ ಗುರು, ಕಾರ್ಗಳಿಗೆ ಟೈರು ನಾಲ್ಕು ಚಕ್ರ ಇಂಪಾರ್ಟೆಂಟ್ ಅಲ್ವಾ?
ಜೆಕೆ ತರ
ಓಪನ್ ಮಾಡ್ತಿದ್ದೀರಾ?
ಹೌದಾ?
ಹೌದು.
ಓಕೆ.
ಹೌದು.
ಟೀಮ್ ನ ಟೈರ್ ತರ ಮಾಡಿದಾರೆ ಅಷ್ಟೇನೆ. ಸಡನ್ ಆಗಿ ನೋಡಿದಾಗ ಟೈರ್ ಫ್ಯಾಕ್ಟ್ರಿ ಅಂತ ಅನ್ಕಂತೀವಿ ದೂರದಿಂದ, ಬಟ್ ಹತ್ರ ಬಂದಾಗ್ಲೇ ಗೊತ್ತಾಗತ್ತೆ ಅದೇನು ಅಂತ.
ನೀವು ನೋಡ್ಬೋದು, ಎಂಟ್ರೆನ್ಸ್ ಅಲ್ಲೇ ಮಿಲಿಟ್ರಿದು ಲಾರಿ ನಿಲ್ಸಿದ್ದಾರೆ.
ಗುರು ಕೇಳು, ಒಂದ್ ರೌಂಡ್ ಕೊಡ್ತಾರ ಅಂತ ಹೋಗ್ ಬರವ.
ಇದು ಹೆಂಗೆ?
ರೌಂಡು
ಹಿಂಗೆ ಹಿಂಗೆ ಒಂದ್ ರೌಂಡ್ ಮೈಸೂರು ಹಿಂಗೆ ಎತ್ಕೊ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡೋಣ.
ಅಲ್ಲ, ಚೆನ್ನಾಗಿದೆ.
ನೋಡಕ್ಕೂ ಸಖತ್ತಾಗೈತೆ, ಮಾಸ್ ಆಗೈತೆ.
ನಮ್ಮ ರಾಕ್ ಅವ್ರು ಓಡಿಸ್ತಾ ಇದ್ರಲ್ಲಿ ಓಡಿಸ್ತಾರಲ್ಲ, ಫಾಸ್ಟ್ ಟೈಮ್ ಫ್ಯೂರಿಯಸ್ ಅಲ್ಲಿ ಅದೇ ತರ ಇದೆ.
ಯಾವ್ದ್ರಲ್ಲಿ ಅದೇ ತರ ಐತೆ. ಇವನು ಹಾಫ್ ಟಿಕೆಟ್ ಕೊಡಲ್ವಾ?
ನಿಮ್ಗೆ ಒಂದೂವರೆ ತಗೋ.
ನನಗೆ ಜಾಸ್ತಿ ಕೊಡ್ತೀರಾ? ಎಷ್ಟು ಮ್ಯಾಮ್? 50 rupees ticket. 50 ರೂಪಾಯಿಗಳು ಟಿಕೆಟಿನ ಮೊತ್ತ. ಇಬ್ಬರಿಗೆ 100 ರೂಪಾಯಿ, ಒಬ್ಬರಿಗೆ 50.
ಮ್ಯೂಸಿಯಂ ನಿಮಗೆ 9:30 to 8 o'clock ವರೆಗೂ ಓಪನ್ ಇರುತ್ತೆ,
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆರಾಮಾಗಿ ಪೀಸಾಗಿ ನೋಡ್ಬೋದು.
ಬೆಳಗಿಂದ ಸಂಜೆವರೆಗೂ.
ಏನು ಅರ್ಜೆಂಟಾಗಿ ನೋಡಬೇಕು ಹೋಗ್ಬೇಕು.
ನಿಮ್ಗೆ ಎಂಟ್ರೆನ್ಸ್ ಅಲ್ಲಿ ನಿಮಗೆ
ಡಾಕ್ಟರ್ virendra Hegde ಅವರು ಕಾಲೇಜ್ ಡೇಸಲ್ಲಿ ಯೂಸ್ ಮಾಡಿದಂಥ ಗಾಡಿ ಇದು.
ಬರ್ತಿದ್ದಂಗೆ ನಿಮಗೆ ಲೆಫ್ಟ್ಗೆ ಎವಲ್ಯೂಷನ್ ಆಫ್ ವೀಲ್ಸ್ ತೋರಿಸಿದ್ದಾರೆ, ಯಾವ ಥರ ಆಗಿದೆ ಅಂತ.
ಮ್ಯೂಸಿಯಮಿನ ಒಂದು ಸ್ಟಾರ್ಟಿಂಗಲ್ಲೇ ಒಂದು ಪ್ರತಿಯೊಂದು ಕಾರ್ಗೆ ಬೇಸ್ಮೆಂಟಿಂದ ಲೆಕ್ಕ ಹಾಕೊಂಡ್ರು ಶುರುವಾಗದೆ ಚಕ್ರದಿಂದ. ಸೊ ಅದರಿಂದ ಫಸ್ಟ್ ವೀಲ್ಸ್ ಯಾವ ಇಯರಿಂದ ಶುರುವಾಯಿತು ಮತ್ತು ಎವಲ್ಯೂಷನ್ ಯಾವ ಥರ ಬಿಲ್ಡ್ ಆಯ್ತಾ ಹೋಯ್ತು, ಯಾವ ಥರ ಇಂಪ್ರೂವ್ ಆಯ್ತಾ ಹೋಯ್ತು ಅಂತ ಅದೇ ಥರದ ಒಂದು ಸ್ಟ್ಯಾಂಡರ್ಡ್ ವೈಸಲ್ಲಿ ತೋರಿಸ್ಕೊ ಹೋಗಿದ್ದಾರೆ.
ಆ ಶತಮಾನದ ಕಾರ್ ಅಂತಾನೆ ಹೇಳ್ಬೋದು, ಬಟ್ ವಿತೌಟ್ ಇಂಜಿನ್.
ಸೊ ಇಲ್ಲಿ ರೋಲ್ಸ್ ರಾಯ್ಸ್ ಕೂಡ ಇದೆ. ನೀವು ನೋಡ್ತಾ ಹೋದು ಗ್ಲಿಮ್ಸ್ ಆಫ್ ಗ್ಲೋರಿ ಯಾವ ಯಾರಿಂದ ಯಾವ್ಯಾವ್ದೆಲ್ಲ ಶುರು ಆಗೈತೆ ಅಂತ ಅಂದರೆ ಇದು ಮೊದಲನೇ ಪೀಸು ಇಲ್ಲ ಐತಲ್ಲ, ಇದು ರೋಲ್ಸ್ ರಾಯ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮೊದಲನೇ ಪೀಸು. ಸರಿನಾ? ಇನ್ನೂ ಬಂದಿಲ್ಲ. ಇಲ್ಲಿ ರೋಲ್ಸ್ ರಾಯ್ಸ್ ನಿಂತ್ಕೊಳ್ಳುತ್ತೆ ಒಟ್ಟಿನಲ್ಲಿ. The stage is ready. Wheels ಆದಮೇಲೆ ಆ ವೀಲ್ಸ್ ನ ಯೂಸ್ ಮಾಡಿಕೊಂಡು ಮ್ಯಾನುಫ್ಯಾಕ್ಚರ್ ಆಗಿದೆ ಕಾರ್ಟ್. ಸೊ ಪ್ರತಿಯೊಂದು ಇದು ಪರ್ಸನಲ್ ಕಾರ್ಟ್ ಆಗಿರ್ಬೋದು, ಇದು ಇರಿಗೇಷನ್ ಫಾರ್ಮಿಂಗೋಸ್ಕರ ಯೂಸ್ ಮಾಡಿದಂಥ ಕಾರ್ಟ್ಸ್ ಆಗಿರ್ಬೋದು. ಬಟ್ ಅದಾದಮೇಲೆ ಆ ಒಂದು ನೆಕ್ಸ್ಟ್ ಎವಲ್ಯೂಷನಲ್ಲಿ ಬಂದಂಥ ಕಾರು ಇದೆ
ಏಯ್, ಅವರಲ್ಲ ಅವರಲ್ಲ, ಇದು guys, this one.
this one, this ಈ ಗಾಡಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಈ ಗಾಡಿ 1925 Fiat 501.
ನೋಡ್ತಾ ಇದ್ರೆ ಇದು ಎಷ್ಟು ರಗಡ ಕಾಣ್ತಾ ಇದೆ ಅಂದ್ರೆ ಗಾಡಿ ವಿಲನ್ಗಳಿಗೆ ಹೇಳಿ ಮಾಡಿಸಿದ ಗಾಡಿ ತರ ಇದೆ.
Look ಸಖತ್ತಾಗೈತೆ.
ಇದು ಕೂಡ ಫಿಯೇಟ್ ಕಂಪ್ನಿ ಇದೆ, 1928 ಮಾಡಲು.
521 Fiat.
ಹೆಂಗ್ ಹೊಳಿತಾ ಇದೆ ನೋಡಿ, ಪಳ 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 ಅಂತ ಹೊಳಿತಾ ಇದೆ. ನೀವೇನ್ ನೋಡ್ತಾ ಇದ್ರೆ ಈ ಕಾರು, ಇದ್ರ ಟೈರ್ಸ್ ನೋಡ್ಬೋದು, ಸೀಟು. ಇವಾಗ ಬರ್ತಾರ ಬುಲೆಟ್ ಗಾಡಿಗಳಿಗೆ ಬೈಕ್ ಆಗ್ತದೆ ನೋಡಿ, ಆ ಟೈರ್ ತರ ಇದೆ ನೋಡಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇವನ್ ಕಾಲದಲ್ಲಿ ಇದನ್ನ ತಿರುಗಿಸಿ ಸ್ಟಾರ್ಟ್ ಮಾಡ್ತಾ ಇದ್ರು. ರೋಲ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ.
ಮುಂದೆ ಕುತ್ಕೊಂಡ್ರೆ ನಾನು ಒಬ್ಬನಿಗೆ ಜಾಗ ಸಾಲಲ್ಲ ಗುರು, ಅಷ್ಟ್ ಚಿಕ್ಕದಾಗೈತೆ. ಮೇ ಬಿ ಇದನ್ನ ನೋಡ್ಕೊಂಡು ಟಾಟಾದವರು ನ್ಯಾನೋನ ಡಿಸೈನ್ ಮಾಡಿದ್ರು ಅನ್ಸುತ್ತೆ. ಏನಕ್ಕೆ ಅದು ಆಲ್ಮೋಸ್ಟ್ ನ್ಯಾನೋ ತರನೇ ಇದೆ. ಅಂದ್ರೆ ಆಗಿನ ಬಿಲ್ಡ್ನ ನಾವು ಕಾಂಪೀಟ್ ಮಾಡೋಕ್ಕಾಗಲ್ಲ, because ಆ ವಿಂಟೇಜ್ ಲುಕ್ ವಿಂಟೇಜ್ ಲುಕ್ಕೇನೆ.
ಇಲ್ಲಿ ನೋಡ್ಬೋದು, ಸ್ಟಾರ್ಟಿಂಗ್ ಬಿಟ್ಟಿದ್ದು ಅಂಬಾಸಿಡರ್ ಕಾರ್ ತರ ಇದೆ.
ಫಾರ್ಡ್ ಅದು
ಫಾರ್ಡ್ದು ಸೇಮ್ ಅಂಬಾಸಿಡರ್ ಆಗಿನ ಕಾಲದ್ದು ಇದ್ರ ಕಾಪಿನೇ ಅನ್ಬೋದೇನೋ, ಹಾಗೆ ಇದೆ.
ಅಂದ್ರೆ ಮಾಡಿಫಿಕೇಶನ್ ಮಾಡ್ತಾರೆ ಅಫ್ಕೋರ್ಸ್. ಈಗ ಒಂದು ಬಂತು ಅಂದ್ರೆ ಆ ಎವಲ್ಯೂಷನ್ ಆದ್ಮೇಲೆ ಅದನ್ನ ಅಪ್ಗ್ರೇಡ್ ಮಾಡೇ ಮಾಡ್ತಾರೆ, ಮಾಡಿಫೈ ಮಾಡೇ ಮಾಡ್ತಾರೆ. ಸೊ ಇಂಪ್ರೂವ್ ಅಫ್ಕೋರ್ಸ್ ಮಾಡೇ ಮಾಡ್ತಾರೆ.
ಇದು Morris 8 Series E 1948 ಮಾಡಲ್.
ಸೊ ಈ ಕಾರ್ನ ನೀವು ನೋಡ್ತಾ ಇರ್ಬೋದು, ಸಿಮಿಲರ್ ಅಂತಾನೂ ನಿಮ್ಗೆ ಅನ್ಸ್ಬೋದು. ಯಾಕೆಂತಂದ್ರೆ ಆ Disney cars animated car show ಏನಿದೆ ಅಂದ್ರೆ ಆ ಕಾರ್ ಮೂವಿಲಿ ಅಲ್ಲಿ ಬರುವಂತ ಡಾಕ್ನ ನೀವು ನೋಡಿರ್ತೀರಾ. ಸೊ ಆಲ್ಮೋಸ್ಟ್ ಸಿಮಿಲರ್ ಅದೇ ಇದೆ. ಮೇ ಬಿ ನನಗೂ ಅದೇ ಇದೆ ಅಂತ ಅನ್ಸ್ತಾ ಐತೆ. ಬಟ್ ಹೆವಿ the daddy ಅಂತಾನು ಕರಿಬೋದು, ಅಷ್ಟು ದೊಡ್ಡದಾಗಿದೆ.
ಏ ಅಲ್ಲಿ ಡ್ಯಾಡಿ, ಇದು ಮಮ್ಮಿ, ಡ್ಯಾಡಿ ಅಲ್ಲಿದೆ.
ಅದು ಡ್ಯಾಡಿನ. ವಾವ್. ಸೊ ಈ ಕಾರ್ ಏನು ನೋಡ್ತಾ ಇದ್ದೀರಾ, ಇದು ಬಂದು ನಮ್ಮ ಮೈಸೂರಿನ ರಾಯಲ್ ಫ್ಯಾಮಿಲಿ ಯೂಸ್ ಮಾಡಿದಂಥ ಕಾರು. ಸೊ ಹಿಂದ್ಗಡೆ ಅಫ್ಕೋರ್ಸ್ ಫೋಟೋಗಳು ನೋಡ್ತಾ ಇದ್ದೀರಾ, ಕಾರು ನೋಡ್ತಾ ಇದ್ದೀರಾ. ಸೊ ಡೀಟೇಲ್ಸು ನೋಡ್ಕೊಂಬಿಡಿ. ಏನು ಗುರು ಎಲ್ಲೆಲ್ಲೂ ಕಾರ್ ಹಾಕ್ಬಿಟ್ಟವ್ರೆ ಇರು, ಇದ್ರೊಳಗಡೆನೂ ಕಾರ್ ಐತಾ ನೋಡ್ತೀನಿ. ಸೊ ಇಲ್ಲಿ ನೀವು ಮೇಲ್ಗಡೆ ಲೆಜೆಂಡ್ರಿ, the legend ಇದು. ಇನ್ನೂ ಕೆಲವೊಂದು ಗಾಡಿಗಳು ರನ್ನಿಂಗಲ್ಲಿದೆ. ಬರೀ ರನ್ನಿಂಗಲ್ಲಿ ಇರೋದಕ್ಕಿಂತ ಕೆಲವೊಂದು ಓನರ್ಸ್ ಮೇಂಟೈನ್ ಮಾಡಿರ್ತಾರೆ ಅಂಬಾಸಿಡರ್ ಕಾರ್ಗಳನ್ನ. ನೋಡಿದ್ರೆ ಅಯ್ಯೋ ಗುರು, ಯಾವ BMW ಕಮ್ಮಿ ಇಲ್ಲ, ಅಷ್ಟ್ರ ಮಟ್ಟಿಗೆ ಇರುತ್ತೆ ಮಾತ್ರ. ಬಟ್ ಆದ್ರೂ
ಅಲ್ಲ, ಇಷ್ಟೆಲ್ಲ ಕಾರು virendra Hegde ಅವ್ರಿಗೆ ಎಲ್ಲಿ ಸಿಕ್ತು?
ಅವ್ರು ಅಫ್ಕೋರ್ಸ್ ಕಲೆಕ್ಷನ್ ಮಾಡಿರ್ತಾರೆ ಗುರು. ಒಂದು ಕಾರ್ ಕ್ರೇಜ್ ಇರೋರ್ಗೆ ಎಲ್ಲಿಂದ ತರಬೇಕು, ಹೆಂಗ್ ತರಬೇಕು ಅನ್ನೋದೆಲ್ಲ ಗೊತ್ತಿರುತ್ತೆ ಗುರು.
ಆಲ್ಮೋಸ್ಟ್ ಗೈಸ್ 100 ಗೊತ್ತಾಗ್ತದೆ.
ಕಾರ್ ನೋಡು ಗುರು, man crazy.
Elvis car ಇದು.
Chevrolet Impala crazy ಆಗಿದೆ ಕಾರ್ ಮಾತ್ರ. ಏ ಗುರು, ನನಗೆ ಈ ಕಾರ್ ನೋಡ್ತಿದ್ರೆ ನಮ್ಮ ಫಾಸ್ಟ್ ಅಂಡ್ ಫ್ಯೂರಿಯಸ್ ಅಲ್ಲಿ ಡಾಮ್ ಓಡಿಸ್ತಾನಲ್ಲ ಆ ಥರ ಅನ್ಸ್ತೈತೆ ಗುರು.
ಇದು
ಹೋಗ್ತಾ ಇದೀವಿ, ಹೆಂಗ ಅನ್ಸ್ತಾ?
ಪ್ರತಿಯೊಬ್ಬ ಕಾರ್ ಲವರ್ಸ್ಗಳು ಬಂದು ನೋಡ್ಲೇಬೇಕಾದಂತ ಜಾಗ ಇದು. ಯಾಕಂದ್ರೆ ಮೈಸೂರಲ್ಲಿ ಫಸ್ಟ್ ಟೈಮ್ ಓಪನ್ ಆಗಿದೆ. ಅದು ಇಷ್ಟೊಂದು ವಿಂಟೇಜ್ ಕಾರ್ಗಳಲ್ಲಿ ಓಪನ್ ಆಗಿರೋದು ಮೈಸೂರವ್ರಿಗೆ ಸೌಭಾಗ್ಯ ಅಂತಾನೆ ಹೇಳ್ಬೋದು. ಅದು ಜಸ್ಟ್ 10 ಕಿಲೋಮೀಟರ್ಸ್ ಅಲ್ಲಿ ಲೊಕೇಟ್ ಆಗಿದೆ.
ಹಾ, ಈಗ ಮೈಸೂರಿಂದ 10 ಕಿಲೋಮೀಟರ್ಸ್ ಅಷ್ಟೇ ಇರೋದು. ಬಟ್ ನಾವು ಮೈಸೂರು ಬರೀ ಹೆರಿಟೇಜ್ ಅಂತಲ್ಲ, ಕಾರ್ಸಲ್ಲೂ ವಿಂಟೇಜ್ ಇದೆ ಅನ್ನೋದು ಈಗ ಪ್ರೂವ್ ಆಗಿದೆ.
ವಿಂಟೇಜ್ ಸಿಟಿ ಅಂತ.
ಸೊ ನೀವು ಇಷ್ಟು ನೋಡಿದ್ಮೇಲೆ ಅರ್ಥ ಆಗ್ಬಿಡುತ್ತೆ virendra Hegde ಅವರಿಗೆ ಬೈಕ್ ಮೇಲೆ ಕ್ರೇಜ್ ಇರಲಿಲ್ಲ, ಅಜ್ಜೆ ಬರೀ ಕಾರ್ಗಳ ಮೇಲಿತ್ತು ಅಂತ. ಬಟ್ ಆಕ್ಚುಲಿ ಇವಾಗ ಬಂದಿದೀವಲ್ಲ ಬೇಸ್ಮೆಂಟ್ಗೆ, ಇದ್ರೊಂದು 2-3 ಕಾರ್ಗಳಿದೆ. ನನಗಂತೂ ತುಂಬ ತುಂಬ ತುಂಬಾನೇ ಇಷ್ಟವಾದಂಥ ಕಾರ್ಗಳು.
ಇಲ್ಲೊಂದಿದೆ ಗುರು, ನೇಕಡ್ ಕಾರ್ ಕಣ ಇದು, ನೇಕಡ್ ಕಾರ್, ಏನೂ ಇಲ್ಲ ಅಲ್ಲಿ ನೋಡಕ್ಕೆ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಬಾಸ್ ಸಾಹಸ ಸಿಂಹ ವಿಷ್ಣುವರ್ಧನ್. ನೋಡ್ತಾ ಇದ್ದೀರಾ, ಇದ್ರದ್ದು ಲೆಫ್ಟ್ ಹ್ಯಾಂಡ್ ಸ್ಟೇರಿಂಗು, ರೈಟ್ ಅಲ್ಲ ಲೆಫ್ಟ್ ಅಲ್ಲಿ ಇದೆ ಸ್ಟೇರಿಂಗ್ ಇದ್ರದ್ದು.
ತಗೊಂಡಿರ್ಬೋದು. Steering.
Here is the beast. ಇದ್ರ ಲುಕ್ ನೋಡು, ಯಾವ ಸ್ಪೋರ್ಟ್ಸ್ ಕಾರ್ಗೂ ಕಮ್ಮಿ ಇಲ್ಲ,
ಅಲ್ಲ, ಲುಕ್ಕು ಸ್ಪೋರ್ಟ್ಸ್ ಕಾರಂಗೆ ಇದೆ, ಬಟ್ ಯಾವ ಯಾವ ಕಂಪ್ನಿ ಅಂತ ನಂಗೆ ಗೊತ್ತಾಯ್ತಿಲ್ಲ ಗುರು. ನಿಮ್ಗೆ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಸೊ
ಯಾವ ಸ್ಪೋರ್ಟ್ಸ್ ಕಾರ್ಗೂ ಕಮ್ಮಿ ಇಲ್ಲ ಗುರು. ಫ್ರಂಟ್ ನೋಡಕ್ಬೋದು, ಇವಾಗ ನಿಮ್ಗೆ ಬ್ಯಾಕ್ ತೋರಿಸ್ತೇನೆ ಬನ್ನಿ.
ಆಲ್ಮೋಸ್ಟು ನೋಡ್ತಿದ್ರೆ ಫೆರಾರಿ ಅಂತಾನೆ ಅನಿಸ್ತದೆ.
ಬ್ಯಾಕ್ ಸೈಡ್ ನೋಡಿ ಏನ್ ಕರ್ವ್ ಕೊಟ್ಟಿದ್ದಾರೆ.
ಇದಲ್ಲ ಇದಲ್ಲ ಅದು ಟ್ಯಾ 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 ಟ್ಯಾ.
ಸಾಕಷ್ಟು ಡೊಮೆಸ್ಟಿಕ್ ಮಾರ್ಕೆಟ್ ಗಾಡಿಗಳನ್ನ ನೋಡಿದ್ರೆ ಪ್ಯಾರಿಸು, ಫ್ರಾನ್ಸು, USA ಎಲ್ಲ. ಬಟ್ ನಮಗೆ ಎಕ್ಸೈಟ್ಮೆಂಟ್ ಕೊಡುವಂಥ ಡೊಮೆಸ್ಟಿಕ್ ಮಾರ್ಕೆಟ್ ಅಂದರೆ Japan domestic market, Toyota Corolla 1990, Mazda Japan made car ನೋಡಿಲಿ.
ಏನ್ ಸ್ಪೆಷಲ್ ಇದ್ರಲ್ಲಿ?
ಜಪಾನ್ ಗುರು, ಜಪಾನ್ JDM car ಇದು. ಸ್ಪೆಷಲ್ ಏನಂದ್ರೆ ಸ್ಪೆಷಲ್ ಓಡಿಸಿದಾಗ ಮಾತ್ರ ಗೊತ್ತಾಗೋದು.
ಮೀಟರ್ ಬೇಕು, ಮೀಟರ್ ಮೀಟರ್.
ಸೊ ಹೆಂಗನ್ಸ್ತು ಮಗ ಹಿಸ್ಟ್ರಿ ನಾವು ನೋಡಿರೋಷ್ಟರಲ್ಲಿ ನಿಂಗೆ ಯಾವ್ದು ತುಂಬ ಇಷ್ಟ ಆಗಿದ್ದು?
ತುಂಬಾ ಇಷ್ಟ ಆಗಿದ್ದು ಅಂದ್ರೆ ನಂಗೆ ಆ ಕಾರು, ಮತ್ತೆ ನಮ್ಮ ಬಾಸ್ ಓಡಿಸಿರೋ ಕಾರು.
ಇದಾ?
ಬಾಸ್ ಓಡಿಸಿದ್ದಾರೆ ಅನ್ನೋದಕ್ಕೆ ಅದು ಇಷ್ಟ ಆಗೋದು.
ಹಂಗೆ ಬಾಸ್ ಫೋಟೋ ಇಟ್ಟಿದ್ದಾರೆ, ಬಟ್ ಅದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿಲ್ಲ ಆ ಕಾರ್ದು. ಬಟ್ ದಟ್ಸನ್ದು ಕಾರು ಬಾಸ್ ಫೋಟೋ ಇಟ್ಟಿದ್ದಾರೆ. ನನಗೆ ಯಾವುದು ಗೊತ್ತಾ ಗುರು? ಒಂದು BMW ಸರಿನಾ, ಒಂದು ಇದು ಟೊಯೋಟಾ ಕರೋಲಾ, ಮತ್ತೆ the Mazda. ಏನಕ್ಕೆ ಅಂದರೆ ಇದೆರಡೂ ಬಂದು ಜಪಾನ್ ಮೇಡ್ ಆಗಿರೋದ್ರಿಂದ, because ಸ್ವಲ್ಪ ನಾವು JDM fans, car ಬಗ್ಗೆ ಎಲ್ಲ ಗೊತ್ತಿಲ್ಲ. ಇನ್ನೊಂದು ಹೇಳ, ನಕ್ಬಿಡ್ತೀರಾ, ನಂಗೆ ಕಾರೇ ಓಡ್ಸೋಕೆ ಬರಲ್ಲ, ಬಟ್ ಆದರೂ ನಂಗೆ ಕಾರ್ ಅಂದರೆ ತುಂಬ ಇಷ್ಟ.
ಥು, ನಿನ್ ಜನ್ಮಕ್ಕೆ ಹೋಗು.
ಟೊಯೋಟಾ ಕೊರೋಲಾ ನಂಗೆ ಇಷ್ಟ ಆಯಿತು, ಮತ್ತು ಈ ರೆಡ್ ಬೀಸ್ಟು, ಈ ಎರಡು ರೆಡ್ ಬೀಸ್ಟು ಇಷ್ಟ ಆಯ್ತು ನನಗೆ. ಸೊ the Mazda actually ಲೋಗೋಗೆ ಕಾಸು ಗೊತ್ತಾ? ಲೋಗೋ ನೋಡಿ, ಲೋಗೋ ಹೆಂಗಿದೆ, ಲೋಗೋಗೆ ಕಾಸು ಕೊಡಬೇಕು.
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ ನಾವು?
ಸೊ ನೀವು ಇಲ್ಲಿ ನೋಡಿದ್ರಿ, ಲಿಟ್ರಲಿ ಒಂದು ಮೈಸೂರಿಯನ್ಸ್ಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಕೊಟ್ಟಂಥ ಧರ್ಮಸ್ಥಳ ಸಂಸ್ಥೆ ಆಗಿರ್ಬೋದು, ಮತ್ತು ನಮ್ಮ virendra Hegde ಅವ್ರಿಗೆ literally I am thankful for that. ಏನಕ್ಕೆ ಅವರಿಂದ ಕಲಿಯೋದು ತುಂಬ ಇದೆ. ಅವರ ಒಂದು ಕಾರ್ ಕಲೆಕ್ಷನ್ಸ್ ಅಂತೂ ತುಂಬ ಕ್ರೇಜಿ ಆಗಿದೆ. ಸಾಕಷ್ಟು ಖಾಲಿ ಜಾಗಗಳಿವೆ, ಅದು ಆದಷ್ಟು ಬೇಗ ಫುಲ್ಫಿಲ್ ಆಗುತ್ತೆ ಅನ್ನೋ ಹೋಪ್ ಇದೆ. ಬಟ್ ಏನಕ್ಕೆ ಅಂದರೆ ಅವ್ರ ಕಾರ್ ಕಲೆಕ್ಷನ್ ಬಗ್ಗೆ ಏನು ದೂಸರ ಮಾತಿಲ್ಲ. ಬಟ್ ಆದರೂ ನಾವೇನೋ ಇಲ್ಲಿರೋದನ್ನೆಲ್ಲ ತೋರಿಸಿದ್ವಿ. ನಮಗಂತೂ ಆ ಕಡೆಗೆಲ್ಲ ಈ ಕಡೆಗೆಲ್ಲ ಆ ಥರ. ಯಾಕೆಂತಂದರೆ ನಮಗೆ ಕಾರ್ ಮೇಲೆ ಲವ್ ಇದೆ, ಆ ಒಂದು ಎಕ್ಸೈಟ್ಮೆಂಟ್ ಇದೆ. ಕಾರ್ ಅಂದರೆ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಲವ್ ಇದೆ. ಬಟ್ ಆದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸ್ವಲ್ಪ ನಮಗೆ ಕೊಡೋದು ಕಷ್ಟನೇ, ಯಾಕಂದರೆ ನಮ್ಗೆ ಅಷ್ಟು ನಾಲೆಜ್ ಒಂದಿಲ್ಲ. ಆದರೆ ಅದಕ್ಕೆ ಆದಂಥ ನಮ್ಮ ಕನ್ನಡ car vlogger ಆದಂಥ ತಾರೇಶ್ ಕುಮಾರ್ ಅವರೇ, ಸೊ ನೆಕ್ಸ್ಟು ಮೈಸೂರಿಗೆ ಬಂದಾಗ ದಯವಿಟ್ಟು ಈ ಪ್ಲೇಸ್ನ ವಿಸಿಟ್ ಮಾಡಿ, ಪಯಣ ಕಾರ್ ಮ್ಯೂಸಿಯಂಗೆ ವಿಸಿಟ್ ಮಾಡಿ. ಇದ್ರದ್ದು ಒಂದು ವಿಡಿಯೋ ನೀವು ಕೊಡಲೇಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಖಂಡಿತವಾಗ್ಲೂ ಇಲ್ಲಿ ಬಂದು ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ. ಈ ಒಂದು ಮ್ಯೂಸಿಯಂನ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಒಂದು car lover ಆಗಿರೋಂಥವ್ರು ನೋಡಲೇಬೇಕಾದಂಥ ಮ್ಯೂಸಿಯಮ್ಮು, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟು ನಿಮ್ಮ mysore ವಿಸಿಟಿಂಗ್ ಬಕೆಟ್ ಲಿಸ್ಟಲ್ಲಿ ಸ್ಪೇಸ್ ಇದ್ದರೆ ಇದನ್ನು ಆ್ಯಡ್ ಮಾಡ್ಕೊಂಬಿಡಿ.
ಮಿಸ್ಟರ್ ತಾರೇಶ್ ಕುಮಾರ್, ಏನು ಹೇಳ್ತೀಯ ಅದಕ್ಕೆ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.